Hi hello friends, welcome back to my YouTube channel. So friends, ನೀವ್ಯಾರ್ದು first time ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋನ ಸ್ಕಿಪ್ ಮಾಡದಲೇ ಪೂರ್ತಿಯಾಗಿ ನೋಡಿ. ವಾಸ್ತುಶಾಸ್ತ್ರದಲ್ಲಿ ರೊಟ್ಟಿ ಮಾಡುವ ಹಂಚನ್ನು ಅದರ ಉಪಯೋಗ ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ಈ ಹಂಚನ್ನು ತಾಯಿ ಮಹಾಲಕ್ಷ್ಮಿಗೆ ಹೋಲಿಸುತ್ತಾರೆ. ಇದರಲ್ಲಿ ರುಚಿಯಾದ ಅಡುಗೆ ತಯಾರಾಗುತ್ತೆ, ಹಾಗೆ ಮನೆಯಲ್ಲಿ ಧನ ಸಂಪತ್ತು ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ವಿಷಯ ಏನು ಎಂದರೆ, ಕೇವಲ ಹಂಚನ್ನು ಚಪಾತಿ ರೊಟ್ಟಿ ತಯಾರಿಸುವುದಕ್ಕೆ ಮಾತ್ರ ಬಳಸುವುದಲ್ಲ, ಇದು ನಿಮ್ಮ ಮನೆಯ ಸಂಪತ್ತು ಐಶ್ವರ್ಯ ತರುವಂತಹ ಕೆಲಸವನ್ನು ಕೂಡ ಮಾಡುತ್ತದೆ. ತವಾ ಅಥವಾ ಹಂಚು ಮನೆಯ ಅಡುಗೆ ಮನೆಯಲ್ಲಿ ಬೇಕಾಗಿರುವಂಥ ವಸ್ತು. ಇದನ್ನು ವಾಸ್ತುಶಾಸ್ತ್ರದಲ್ಲಿ ಎಷ್ಟು ಮಹತ್ವವಿದೆ, ಇದನ್ನು ಹೇಗೆ ಇಡುವುದು ಮತ್ತು ಅಡುಗೆ ಮನೆಯಲ್ಲಿ ಎಲ್ಲಿ ಇಡಬೇಕು ಎಂಬುದನ್ನು ತಿಳಿಸುತ್ತದೆ. ಅದರಲ್ಲಿ ಮೊದಲನೇದಾಗಿ ಹಂಚು ಮತ್ತು ಪಾತ್ರೆ ರಾಹುವಿನ ಪ್ರತಿನಿಧಿ ಮಾಡುತ್ತದೆ. ಅದಕ್ಕೆ ಯಾವಾಗಲೂ ಅಡುಗೆ ಮನೆಯನ್ನು ಅಡುಗೆ ಮಾಡಿರುವ ಪಾತ್ರೆಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಯಾವ ಹೆಣ್ಣು ಮಕ್ಕಳು ಮನೆಯಲ್ಲಿ ಅಥವಾ ಕೋಣೆಯನ್ನು ಕೊಳೆಯಾಗಿರುವಂತಹ ಹಂಚು ಮತ್ತು ಕಡಾಯಿ ಅಥವಾ ಪಾತ್ರೆಗಳನ್ನು ಇಟ್ಟಿರುತ್ತಾರೋ ಅದರ ಪ್ರಭಾವ ಅವಳ ಗಂಡನ ಮೇಲೆ ಬೀಳುತ್ತದೆ. ಬೆಳಿಗ್ಗೆ ಅಡುಗೆ ಮಾಡಲು ಹೋಗುತ್ತೀರ, ಹಂಚನ್ನು ಬಿಸಿ ಮಾಡಿದ ನಂತರ ನೀವು ಬಳಸುವಂತಹ ಉಪ್ಪನ್ನು ಹಂಚಿನ ಮೇಲೆ ಹಾಕಿ. ಉಪ್ಪಿಗೆ ಯಾವುದೇ ಬೇರೆ ಪದಾರ್ಥಗಳನ್ನು ಸೇರಿಸಬೇಡಿ. ಅರಿಶಿನ ಅಥವಾ ಖಾರದ ಪುಡಿ ಈ ಥರದ ವಸ್ತುಗಳು ಹಾಕಿರಬಾರದು. ಹಂಚು ತಣ್ಣಗಾದ ನಂತರ ನಿಂಬೆ ಹಣ್ಣನ್ನು ಅಥವಾ ನಿಂಬೆ ರಸವನ್ನು ಮೇಲೆ ಹಂಚಿ. ಇದರಿಂದ ತವಾ ಮೇಲೆ ಇರುವಂತಹ ಕೊಳೆ, ಎಣ್ಣೆ ಎಲ್ಲ ಕೂಡ ಕ್ಲೀನ್ ಆಗುತ್ತದೆ. ಹಾಗೆ ನಿಮ್ಮ ಹಣೆ ಬರಹ ಕೂಡ ಇದೇ ರೀತಿ ಸುಂದರವಾಗಿ ಇರುತ್ತದೆ. ಹಂಚು ಅಥವಾ ಪಾತ್ರೆಯನ್ನು ಯಾವತ್ತೂ ಕೂಡ ಕೆರೆಯುವುದಕ್ಕೆ ಹೋಗಬೇಡಿ. ಪಾತ್ರೆಯನ್ನು ನೆನೆಸಿ ನಂತರ ತೊಳೆಯಿರಿ. ಇದರಿಂದ ಶ್ರಮ ಕೂಡ ಕಮ್ಮಿ ಆಗುತ್ತದೆ. ಕೆಲವರು ಚಪಾತಿ ಅಥವಾ ರೊಟ್ಟಿಯನ್ನು ತಯಾರಿಸಿದ ನಂತರ ಬಿಸಿ ಇರುವಂತಹ ಹಂಚನ್ನು ನೆನೆಯುವುದಕ್ಕೆ ಅಥವಾ ತೊಳೆಯಲು ನೆನೆಸಿ ಇಡುತ್ತಾರೆ. ಹೀಗೆ ನೀವು ಮಾಡುತ್ತಾ ಇದ್ದರೆ ಈ ಒಂದು ಅಭ್ಯಾಸವನ್ನು ಇವತ್ತೇ ಇದನ್ನು ನಿಲ್ಲಿಸಿಬಿಡಿ. ಏಕೆಂದರೆ ಬಿಸಿಯಾಗಿರುವಂತಹ ಹಂಚಿಗೆ ನೀರನ್ನು ಹಾಕಿದರೆ ಅದು ಒಳ್ಳೆಯದಲ್ಲ. ಮಕ್ಕಳು ದೊಡ್ಡವರು ಯಾರೇ ಈ ತಪ್ಪನ್ನು ಮಾಡುತ್ತಿದ್ದರೆ ಅವರಿಗೆ ತಿಳಿ ಹೇಳಿ ಇದನ್ನು ನಿಲ್ಲಿಸಿ. ಹೀಗೆ ವಾಸ್ತುಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಒಂದು ಅಪಶಕುನದ ಸಂಕೇತವಾಗಿದೆ. ಆದ್ದರಿಂದ ಬಿಸಿಯಾಗಿರುವಂತಹ ತವಾಗೆ ನೀರನ್ನು ಹಾಕಬೇಡಿ. ಬಿಸಿಯಾಗಿರುವಂತಹ ಹಂಚಿಗೆ ನೀರನ್ನು ಹಾಕಿದಾಗ ಒಂದು ಸೌಂಡ್ ಬರುತ್ತೆ. ಇದರಿಂದ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಈ ತಪ್ಪು ಹಾಗೆ ಇದರಿಂದ ಮನೆಯ ದುಷ್ಟಶಕ್ತಿಗಳ ಗೂಡು ಕೂಡ ಮನೆ ಆಗುತ್ತದೆ. ಜ್ಯೋತಿಷಾಸ್ತ್ರದಲ್ಲಿ ಹಂಚನ್ನು ರಾಹುವಿಗೆ ಸಂಬಂಧಿಸಿದೆ ಎಂದು ಹೇಳುತ್ತಾರೆ. ಆದ್ದರಿಂದ ಇದನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಮತ್ತು ಇದನ್ನು ವಿಶೇಷವಾಗಿ ನೀವು ಒಂದು ಧ್ಯಾನವನ್ನು ಇಡುವುದು ಅಥವಾ ಮಹತ್ವದ್ದು. ಯಾವಾಗಲೂ ಹಂಚನ್ನು ಸೋಪಿನಿಂದ ಕ್ಲೀನಾಗಿ ಸ್ವಚ್ಛತೆಯನ್ನು ಮಾಡಿ ಇಟ್ಟುಕೊಳ್ಳಿ. ಇದರಿಂದ ಮಹಾಲಕ್ಷ್ಮಿ ಕೂಡ ಖುಷಿಯಾಗಿ ಇರುತ್ತಾಳೆ. ಹಂಚನ್ನು ಯಾವಾಗಲೂ ಸಮವಾಗಿ ಇರಬೇಕಾಗುತ್ತದೆ. ಇದನ್ನು ನಿಲ್ಲಿಸಿ ಅಥವಾ ಒರಗಿಸಿ ಹಂಚನ್ನು ಇಟ್ಟರೆ ಮನೆಯಲ್ಲಿ ಜಗಳ, ಅಶಾಂತಿ ಹೆಚ್ಚಾಗುತ್ತದೆ. ಹಾಗೆ ಹಂಚನ್ನು ಖಾಲಿಯಾಗಿ ಒಲೆ ಅಥವಾ ಗ್ಯಾಸ್ ಸ್ಟವ್ ಮೇಲೆ ಇಡಬಾರದು. ರೊಟ್ಟಿ ಹಾಕಿದ ನಂತರ ಈ ಹಂಚನ್ನು ತೆಗೆದು ಇಡಬೇಕು. ಸ್ಟವ್ ಮೇಲೆ ರೊಟ್ಟಿ ಮಾಡಿದ ನಂತರ ಹಾಗೆ ಬಿಡುತ್ತಾರೆ. ಹೀಗೆ ಮಾಡುವುದು ಶಾಸ್ತ್ರದ ಪ್ರಕಾರ ತಪ್ಪು. ಈ ಒಂದು ಅಭ್ಯಾಸವನ್ನು ಹೆಣ್ಣು ಮಕ್ಕಳು ಬಿಡಬೇಕಾಗುತ್ತದೆ. ಕೆಲಸ ಮುಗಿದ ನಂತರ ಹಂಚನ್ನು ತೆಗೆದು ಕೆಳಗೆ ಸಮವಾದ ಜಾಗದಲ್ಲಿ ಇಟ್ಟು ಬಿಡಿ. ರೊಟ್ಟಿ ತಯಾರಿಸಿದ ನಂತರ ಹಂಚನ್ನು ಖಾಲಿಯಾಗಿ ಗಲೀಜಾಗಿ ಹಾಗೆ ಬಿಡುತ್ತಾರೆ. ಇದು ಒಳ್ಳೆಯ ಲಕ್ಷಣವಲ್ಲ. ಇದರ ಉಪಯೋಗ ಅದರ ನಂತರ ಅದನ್ನು ಚೆನ್ನಾಗಿ ತೊಳೆದು ಇಡಬೇಕು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ, ಅಶಾಂತಿ ಆಗುತ್ತಿರುತ್ತದೆ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ದಯವಿಟ್ಟು ಯಾರೂ ಕೂಡ ಈ ತಪ್ಪನ್ನು ಮಾಡಬೇಡಿ. ವಾಸ್ತುಶಾಸ್ತ್ರದಲ್ಲಿ ಮನೆಯಲ್ಲಿರುವಂತಹ ನೆಗೆಟಿವ್ ಅನ್ನು ತೆಗೆದುಹಾಕಲು ಒಂದು ಉಪಯೋಗವನ್ನು ತಿಳಿಸಿದ್ದಾರೆ. ಹಂಚನ್ನು ರೊಟ್ಟಿ ಬೇಯಿಸಲು ಶುರು ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕಿ ನಂತರ ರೊಟ್ಟಿಯನ್ನು ಮಾಡಿ. ಇದರಿಂದ ಹಣ ಆಗಲಿ ಐಶ್ವರ್ಯ ಸಂಪತ್ತು ಯಾವುದೂ ಕೂಡ ಕಮ್ಮಿ ಆಗುವುದಿಲ್ಲ. ಇದು ಒಂದು ವೈಜ್ಞಾನಿಕ ಮಹತ್ವ. ಇದನ್ನು ಮಾಡುವುದರಿಂದ ಅದರ ಮೇಲಿರುವಂತಹ ಕ್ರಿಮಿಕೀಟಗಳು ಕೂಡ ಸತ್ತು ಹೋಗುತ್ತವೆ. ರೊಟ್ಟಿ ತಿಂದವರು ಕೂಡ ಯಾವತ್ತೂ ಕಾಯಿಲೆ ಬೀಳುವುದಿಲ್ಲ. ಹಾಗೆ ಹಂಚನ್ನು ರೊಟ್ಟಿ ಮಾಡಿದ ನಂತರ ಹಾಗೆ ಕೊಳಕಾಗಿಯೇ ಬಿಡುತ್ತಾರೆ. ಹೀಗೆ ಮಾಡುವುದರಿಂದ ಆ ಮನೆಯ ಮುಖ್ಯಸ್ಥ ಅಥವಾ ಗಂಡನಿಗೆ ತೊಂದರೆ ಆಗುತ್ತದೆ. ಆದ್ದರಿಂದ ನೆನಪಿಟ್ಟುಕೊಳ್ಳಿ, ನೀವು ಯಾವಾಗಲೂ ಹಂಚು ಮತ್ತು ಪಾತ್ರೆಯನ್ನು ಬಳಸಿದಾಗ ಚೆನ್ನಾಗಿ ತೊಳೆದು ಒಣಗಿಸಿ ನಂತರ ಮತ್ತೆ ಉಪಯೋಗಿಸಿ. ಮಕ್ಕಳಿಗೆ ಮತ್ತು ಗಂಡನಿಗೆ ಯಾವಾಗಲೂ ಹುಷಾರಿಲ್ಲದ ರೀತಿ ಆಗುತ್ತಿದ್ದರೆ ತಿಳಿದುಕೊಳ್ಳಿ, ಮನೆಯಲ್ಲಿರುವಂತಹ ಪಾತ್ರೆಗಳನ್ನು ಇಡುವಂತಹ ಅಥವಾ ಕ್ಲೀನ್ ಮಾಡುತ್ತಿರುವುದು ಸರಿ ಇಲ್ಲ ಎಂಬುದು. ರಾಹುವಿನ ಒಂದು ಕೋಪದಿಂದ ಈ ರೀತಿಯಾದ ಒಂದು ಸಮಸ್ಯೆಗಳು ಆಗುತ್ತಿರುತ್ತವೆ. ರಾತ್ರಿ ಹೊತ್ತು ಹಂಚನ್ನು ಮತ್ತು ಪಾತ್ರೆಯನ್ನು ಸಿಂಕಿನಲ್ಲಿ ಇಡಬಾರದು. ಹಂಚನ್ನು ಯಾವಾಗಲೂ ತೊಳೆದು ನೀಟಾಗಿ ಇಟ್ಟುಕೊಳ್ಳಿ. ಪಾತ್ರೆಗಳನ್ನು ರಾತ್ರಿ ಹೊತ್ತು ತೊಳೆದು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಇದರಿಂದ ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶ ಮಾಡುವುದಿಲ್ಲ. ಯಾವಾಗಲೂ ಹಂಚಿನ ಮೇಲೆ ರೊಟ್ಟಿ ತಯಾರಿಸಿದಾಗ ಮೊದಲ ರೊಟ್ಟಿಯನ್ನು ಹಸು ಅಥವಾ ನಾಯಿಗೆ ಕೊಡಿ. ಇದನ್ನು ಯಾವಾಗಲೂ ರೂಢಿ ಮಾಡಿಕೊಳ್ಳಿ. ಮೊದಲ ರೊಟ್ಟಿ ಪ್ರಾಣಿ ಪಕ್ಷಿಗಳಿಗೆ ಕೊಡಬೇಕು. ಇದರಿಂದ ಮನೆಯಲ್ಲಿ ಯಾವುದೇ ರೀತಿ ಜಗಳಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಬರುವುದಿಲ್ಲ. ಯಾವುದೇ ದೋಷಗಳಿದ್ದರೂ ಕೂಡ ಎಲ್ಲವೂ ಸಮಾಪ್ತವಾಗುತ್ತದೆ. ಹಾಗೆ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ಇರುತ್ತದೆ.
ಯಾರ ಮನೆಯಲ್ಲಿ ರೊಟ್ಟಿಯನ್ನು ತಯಾರಿಸುವುದಿಲ್ಲವೋ ಅಂಥವರು ಆ ಒಂದು ಹಂಚನ್ನು ಒಂದು ಯಾರಿಗೂ ಕಾಣದ ರೀತಿಯಲ್ಲಿ ಇಟ್ಟು ಬಿಡಬೇಕು. ಬೇರೆಯವರ ಕಣ್ಣಿನ ದೃಷ್ಟಿ ಹಂಚಿನ ಮೇಲೆ ಬೀಳಬಾರದು. ನೀಟಾಗಿ ತೊಳೆದು ಒಳಗಡೆ ಇಟ್ಟು ಬಿಡಿ. ಹಂಚನ್ನು ಮತ್ತು ಪಾತ್ರೆಗಳನ್ನು ಯಾವತ್ತಿಗೂ ಉಲ್ಟಾ ಇಡಬಾರದು. ಉಲ್ಟಾ ಹಂಚನ್ನು ಇಡುವುದರಿಂದ ತುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಆರ್ಥಿಕ ಬಿಕ್ಕಟ್ಟಿನಲ್ಲಿ ಇರುತ್ತೀರಿ. ಮನೆಯಲ್ಲಿ ಹಂಚನ್ನು ಉಲ್ಟಾ ಇಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ವಾಸ ಮಾಡುತ್ತದೆ. ಎಷ್ಟೋ ಜನರಿಗೆ ಯಾವಾಗಲೂ ಕನ್ಫ್ಯೂಷನ್ ಆಗುತ್ತಿರುತ್ತದೆ, ಹಂಚನ್ನು ಎಲ್ಲಿ ಇಡುವುದು, ಇದರಿಂದ ಮನೆಯ ಸುಖ ಶಾಂತಿ ಚೆನ್ನಾಗಿ ಇಟ್ಟುಕೊಳ್ಳುವುದು ಮತ್ತು ಧನ ಸಂಪತ್ತನ್ನು ಹೇಗೆ ವೃದ್ಧಿ ಮಾಡಿಕೊಳ್ಳುವುದು, ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೇಗೆ ತರುವುದು ಎಂದರೆ ಮನೆಯಲ್ಲಿರುವಂಥ ಹಂಚು ಮತ್ತು ಪಾತ್ರೆಗಳನ್ನು ಅಡುಗೆ ತಯಾರಿಸಿದ ನಂತರ ಕ್ಲೀನಾಗಿ ಇಟ್ಟುಕೊಂಡು ಉಲ್ಟಾ ಮಾಡಿ ಇಡಬೇಡಿ. ಸಮವಾದ ಜಾಗದಲ್ಲಿ ಸರಿಯಾಗಿ ವಿಧಾನದಲ್ಲಿ ಇಟ್ಟು ಬಿಡಿ. ಯಾವಾಗಲೂ ಹಂಚು ಕ್ಲೀನಾಗಿ ಇರಬೇಕು, ಏಕೆಂದರೆ ನಿಮ್ಮ ಹಣೆಬರಹ ಪ್ರತಿಬಿಂಬ ಇದಾಗಿರುತ್ತದೆ. ಹಂಚು ಎಷ್ಟು ಹೊಳೆಯುತ್ತಿರುತ್ತದೆಯೋ ನಿಮ್ಮ ಹಣೆ ಬರಹವೂ ಕೂಡ ಅಷ್ಟೇ ಹೊಳಪನ್ನು ಕಾಣುತ್ತಾ ಇರುತ್ತದೆ. ಓಕೆ ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.